ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಿನ್ನೆ ವಿಡಿಯೋದಲ್ಲಿ ಶೋಭಾ ಅಣ್ಣಪ್ಪ ಅವರು ಬೆಂಗಳೂರು ರೂರಲಿಂದ ಕಳಿಸಿದಂಥ ಅವರ ಗಾರ್ಡನ್ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೆ. ತುಂಬ ದೊಡ್ಡ ಗಾರ್ಡನ್ ಅವರದ್ದು. ನಿನ್ನೆ ವಿಡಿಯೋದಲ್ಲಿ ಪೂರ್ಣ ಶೇರ್ ಮಾಡೋದಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಅವರ ಟೆರೆಸ್ ಗಾರ್ಡನ್ ನೋಡ್ಬೋದು, ಹಾಗೆಯೇ ಇಂಡೋರ್ ಪ್ಲ್ಯಾಂಟ್ಸ್ ನೋಡ್ಬೋದು. ತುಂಬಾ ಚೆನ್ನಾಗಿ ಅವರು ಅವರ ಗಾರ್ಡನನ್ನು ಮಾಡ್ಕೊಂಡಿದ್ದಾರೆ. ಇವಾಗ ಏನೆಲ್ಲ ಇದೆ ಅವರ ಗಾರ್ಡನಲ್ಲಿ, ಯಾವೆಲ್ಲ ಗಿಡಗಳಿದೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದಿರೋರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಅವರು ತೆಂಗಿನಕಾಯಿ ಚಿಪ್ಪನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದರಲ್ಲೆಲ್ಲ ಮಣ್ಣು ಗೊಬ್ಬರ ಎಲ್ಲ ಹಾಕಿ ಅದರಲ್ಲೂ ಕೂಡ ಗಿಡಗಳನ್ನು ಬೆಳೆಸಿದ್ದಾರೆ. ಅದಕ್ಕೆ ಪೇಂಟ್ ಎಲ್ಲ ಮಾಡಿ ಡಿಸೈನ್ ಎಲ್ಲ ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಬೇಡ ಅಂತ ಎಸೆಯೋ ವಸ್ತುಗಳನ್ನೇ ಬಳಸಿ ಅದರಲ್ಲಿ ಗಾರ್ಡನನ್ನು ಮಾಡ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಬೇಡ ಅಂತ ಎಸೆಯುವಂಥ ನೀರು ಬಾಟ್ಲ್ಗಳು ಇವುಗಳಲ್ಲೆಲ್ಲ ಗಿಡಗಳೆಲ್ಲ ಹಾಕಿ ಬೆಳೆಸಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ನೋಡ್ಕೊಂಡು ಬನ್ನಿ.
ತೆಂಗಿನ ಚಿಪ್ಪಲ್ಲಿ ಮಾಡಿರೋದು. ವಾಟ್ರ್ ಬಾಟಲ್ ಇದೆಲ್ಲ ಗೋಧಿ ಹಿಟ್ಟಿನ ಕವರಲ್ಲಿ ಹಾಕಿದ್ದೀನಿ. ಇದು ಒನ್ ಲೀಟರ್ದು ತೆಂಗಿನ ಎಣ್ಣೆದು, ಅದನ್ನು ಕಟ್ ಮಾಡಿ ಆ ಥರ ಮಾಡಿಟ್ಟಿದ್ದೀನಿ ಮೂರು. ನಿತ್ಯ ಮಲ್ಲಿಗೆ ಗಿಡ. ಈ ಗಿಡಕ್ಕೆ ಮರದ ಸಪೋರ್ಟ್ ಸಿಕ್ಕರೆ ತುಂಬ ಚೆನ್ನಾಗಿ ಹೋಗುತ್ತೆ. ಇದು ಕಾಕಡ ಹೂವು. ಇದರೊಳಗೂ ಸುಮಾರು ಗಿಡಗಳಿದ್ದಾವೆ. ಸಣ್ಣ ಸಣ್ಣ ಕಟಿಂಗ್ಸ್ ಹಾಕೊಂಡು ಸಿಂಗೋನಿಯಮ್ಮು. ಇದು ಇದು ಸಾಂಗ್ ಆಫ್ ಇಂಡಿಯಾ ಅಂತ. ಅದರಲ್ಲಿ ಎರಡು ವೆರೈಟಿ ಇದೆ, ಒಂದು ಗ್ರೀನು, ಒಂದು ಸ್ಟ್ರೈಪ್ಸ್ ಬರುತ್ತೆ. ಇದು ಪಾರಿಜಾತ. ಇದು ಹದಿನೆಂಟು ದಳ ಬರುತ್ತೆ ಇದರಲ್ಲಿ. ಅಲ್ಲಿ ಈ ಥರ ಈಗೆಲ್ಲ ಕಡಿಗೆ ಕಡಿಮೆ ಆಗಿದೆ. ಸಮ್ಮರಲ್ಲಿ ತುಂಬ ಚೆನ್ನಾಗಿ ಹೋಗ್ಬಿಡುತ್ತೆ. ಇದು ಒಬ್ಬೊಬ್ಬರು ಒಂದೆಲ್ಗ ಅಂತಾರೆ, ಇನ್ನೊಬ್ಬರು ಡಾಲರ್ ಪ್ಲ್ಯಾಂಟ್ ಅಂತಾರೆ. ಇದು ಬಾಣಲಿಲಿ ಹಾಕಿದ್ದೀನಿ ನಾನು. ಇದು ಮಳ್ಳೆ ಗಿಡ. ಇದು ದೇವಕಣಗಲಿ.
ಇದೆರಡು ಸಣ್ಣ ಕಟಿಂಗ್ ತಂದು ಹಾಕಿದೆ, ಒಳ್ಳೆ ಈಗ ಮರ ಥರ ಆಗಿದೆ ನೋಡಿ. ಇದೆಲ್ಲ ಕಟಿಂಗ್ಸ್ ಹಾಕಿಟ್ಟಿದ್ದೀನಿ ಬಾಕ್ಸಲ್ಲಿ, ಬೇರೆದಕ್ಕೆಲ್ಲಾದರೂ ಹಾಕಬೇಕು. ಸ್ವಲ್ಪ ನೀರು ಹಾಕಿ ಅದರೊಳಗಡೆ ಇಟ್ಟಿದ್ದೀನಿ. ಇದು ಎಲಿಫೆಂಟ್ ಫುಟ್ ಅಂತ show plant, moss rose plant. ನನ್ನ ಹತ್ರ ಒಂದು ಮೂರು ನಾಲ್ಕು ಕಲರ್ ಇದೆ. ಜೇಡ್ ಪ್ಲ್ಯಾಂಟ್ ಎಲ್ಲ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಸ್ಪೈಡರ್ ಪ್ಲ್ಯಾಂಟು ಅಷ್ಟೇ, ಕಟಿಂಗ್ಸ್ ಎಲ್ಲ ಇಟ್ಟಿದ್ದೀನಿ, ಬೇರೆದಕ್ಕೆ ಹಾಕಬೇಕು. ಇದು ಡೇವಿಡ್ ಹೂವಿನ ಗಿಡ, ಒಂದು ಮೂರು ಕಲರ್ಸ್ ಇದೆ. ಇದೆಲ್ಲ ನಾನು ಅಕ್ಕಿ ಬ್ಯಾಗ್ ಬರುತ್ತಲ್ಲ ಬುಲೆಟ್ ರೈಸ್ದು, ಅದಕ್ಕೆ ಹಾಕ್ಕೊಂಡು ರಿವರ್ಸ್ ಮಾಡಿ ಅದಕ್ಕೆ ಹಾಕಿಟ್ಟಿದ್ದೀನಿ. ಇದು ವಾಟರ್ ಕ್ಯಾನ್ದು ಮೇಲ್ಗಡೆ ಪಾರ್ಟ್ಸ್ ಕಟ್ ಮಾಡಿ ಈ ಥರ ಇಟ್ಟಿದ್ದೀನಿ. ರೋಸು. ಇದು ಸ್ನೇಕ್ ಪ್ಲ್ಯಾಂಟ್ಸು ನೀರಲ್ಲಿ ಹಾಕಿಟ್ಟಿದ್ದೀನಿ, ಪಾಟಿಂಗ್ ಮಾಡಬೇಕು. ಇದು ನಿತ್ಯ ಮಲ್ಲಿಗೆ. ಇದರಲ್ಲಿ ಮೂರು ಕಲರ್ಸ್ ಇದೆ ದಾಸವಾಳ, ಯೆಲ್ಲೋ, ಪಿಂಕು ಮತ್ತು ರೆಡ್ ಇದೆ. ಇದು ಪೇಪರ್ ಫ್ಲವರ್. ಈ ಥರ ಎಲ್ಲ ಚಿಪ್ಪಲ್ಲು ಹಾಕಿಟ್ಟಿದ್ದೀನಿ. ಯಾರಾದ್ರು ಕೇಳಿದ್ರು ಸಹ ಇದನ್ನು ಬೇಕಾದ್ರೆ ಕೊಡ್ತೀನಿ. ಇದು ಅಷ್ಟೆ, ಸುಮ್ಮನೆ ಎರಡು ಕಟಿಂಗ್ ಹಾಕಿ ಒಂದು ಇಡೀ ಮಣ್ಣು ಹಾಕಿದ್ರೆ ಸಾಕು, ಗಿಡ ಮಾತ್ರ ಹಾಳಾಗೋದಿಲ್ಲ, ಹಾಗೆ ಚೆನ್ನಾಗಿ ಬರುತ್ತೆ. ಯಾರಿಗಾದ್ರೂ ಕೊಡಬೇಕು ಅಂದರೂ ಈಸಿ ಆಗುತ್ತೆ. ನಾವು ಕಟಿಂಗ್ಸ್ ಅದೆಲ್ಲ ಕೊಟ್ಟರೆ ಅವ್ರು ತೊಗೊಂಡೋಗಿ ಎಲ್ಲೋ ಹಾಕಿರ್ತಾರೆ, ಅವ್ರ ಮನೆಯಲ್ಲ ತೊಗೊಂಡೋಗಿ ಹಾಕೋ ತನಕ. ನಾವು ಈ ಥರ ಕೊಟ್ಟರೆ ಕವರಲ್ಲೋ ಅಥವಾ ಈ ಥರ ಎಲ್ಲ ಹಾಕ್ಕೊಟ್ರೆ ಅವ್ರು ಯಾವಾಗ ಬೇಕಾದ್ರೂ ಹಾಕ್ಕೋಬೋದು. ನಾನು ಕಾಯಿ ಕಟ್ ಮಾಡಿದಾಗ ಚೆನ್ನಾಗಿರೋದು ಕೆಳಗಡೆ ಬಂದರೆ ಅದು ಹಾಗೆ ಇಟ್ಟಿರ್ತೀನಿ. ಇದು ಪಿಂಕ್ ಕಲರ್ ರೈನ್ ಲಿಲಿ.
ಇದ್ರಲ್ಲಿ ಒಂದೆಲಗ ಟ್ರಯಾಂಗಲ್ ಹಾರ್ಟ್ ಇದೆ. ಇದೆಲ್ಲ ಕಟಿಂಗ್ಸ್ ಹಾಕಿಟ್ಟಿದ್ದೀನಿ ಈಗ. ಇವೆರಡು ಹೆಲ್ಮೆಟ್ಗಳು ಯೂಸ್ ಮಾಡ್ತಿರ್ಲಿಲ್ಲ, ಹಳೇದಾಗಿತ್ತು. ಪೈಪ್ನ ಸ್ಟ್ಯಾಂಡ್ ಥರ ಯೂಸ್ ಮಾಡ್ಕೊಂಡಿದ್ದೀನಿ. ಬ್ರಹ್ಮ ಕಮಲ ಇಲ್ಲಿ ಮೊಗ್ಗು ಹಾಕ್ತಾ ಇದೆ. ಈ ಸಲ ಹಾಕಿರೋದು, ಆಗಲೇ ಒಂದು ಫೋರ್ ಮಂತ್ಸ್ ಆಗಿರ್ಬೇಕಷ್ಟೆ. ಇದು ಬಟರ್ ಫ್ರೂಟು, ಬೀಜದಿಂದ ಬಂದಿರೋದು ಗಿಡ. ಇದೆಲ್ಲ ಒಂದು ಲೀಟರ್ದು ಆಯಿಲ್ದು. ಈ ಥರ ಸ್ಪ್ರೈ ಪ್ಲಾಂಟೆಲ್ಲ ಈ ಥರ ವಾಟರ್ ಗ್ಲಾಸಲ್ಲಿ ಹಾಕ್ಕೊಂಡ್ರೆ ರೀಪಾಟ್ ಮಾಡೋಕ್ಕೂ ಈಸಿ ಆಗುತ್ತೆ, ಯಾರಿಗಾರು ಕೊಡೋಕ್ಕೂ ಈಸಿ ಆಗುತ್ತೆ. ನಾನು ಅದೇ ಥರ ಹಾಕ್ಕೊಂಡಿದ್ದೀನಿ. ಇದೊಂದು ದಾಸವಾಳ, ಇದು ಅನಾನಸ್ಸು. ಬರೀ ನೀರಲ್ಲೇ ಇದೆ, ಇಷ್ಟೇ ಇಷ್ಟು ಚಿಕ್ಕದ್ರಲ್ಲಿದೆ ನೋಡಿ, ತುಂಬ ಬೇರೆ ಬಂದ್ಬಿಟ್ಟಿದೆ, ಇಷ್ಟೇ ಇದಿರೋದು. ಇದು ಕಿಚನ್ ಕಾಂಪೋಸ್ಟ್ ಮಾಡ್ತೀನಲ್ಲ, ಅದರಲ್ಲಿ ಒಂದು ಹಾಗಲ ಗಿಡ ಹುಟ್ಟಿತ್ತು, ಇದು ಕಾಯಿ ಬಿಟ್ಟಿದೆ ನೋಡಿ. ಆಗಲೇ ಸುಮಾರು ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಅಷ್ಟು ಬಿಟ್ಟಿತ್ತು. Red colour, pink colour rose, Kashi ಕಣಗಳು ಅಂತೀವಿ. ಈಗ ನೋಡಿ ಕ್ಯಾಕ್ಟಸ್. ಸುಮಾರೆಲ್ಲ ಈ ಥರ ಆಟ ಕವರು, ಇದು ಬಂದು ಬೆಲ್ಲದ್ದು ಆ ಕವರಲ್ಲಿ ಹಾಕಿರ್ತೀನಿ. ಗಟ್ಟಿ ಇರೋ ಥರದ್ದು ಒಂದು ಸ್ವಲ್ಪ ದಿನ ಇರುತ್ತೆ ಅನ್ನೋ ಕವರ್ನೆಲ್ಲ ಯೂಸ್ ಮಾಡ್ಕೊಂಡು ಅದರಲ್ಲೇ ಮಾಡಿರ್ತೀನಿ. ಇದು ನೋಡಿ ಹಳೆ ಬಾಣಲಿ, ಇದು ತುಂಬ ಚೆನ್ನಾಗಿ ಬಂದಿದೆ. ವಾಟರ್ ಬಾಟ್ಲಲ್ಲಿ ಮಾಡಿರೋದು.
ಇದು ಶುಗರ್ ಪ್ಲಾಂಟ್ ಅಂತಾರೆ. ಡೈಲಿ ಒಂದೆರಡು ಎಲೆ ತಿಂದರೆ ಶುಗರ್ ಕಂಟ್ರೋಲ್ ಆಗುತ್ತೆ ಅಂತ. ಇದು ವೈಟ್ ಕಲರ್ ದಾಸವಾಳ. ಇದ್ರದ್ದೇ ಕಡ್ಡಿಯಿಂದ ಆ ಗಿಡ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಬಂದು ರೆಡ್ ಕಲರು. ಇದು ವೈಟಲ್ಲೇ ಹೈಬ್ರಿಡ್. ಇದು ತುಂಬ ಹೂ ಬಿಡುತ್ತೆ. ನಿತ್ಯ ಮಲ್ಲಿಗೆ. ಇದು ಆರೆಂಜ್ ಫ್ಲವರು. ಇದು ಬಂದು ಪಿಂಕ್ ಕಲರು. ಇಲ್ಲೊಂದು ರೋಸ್ ಇದೆ. ಇದೆಲ್ಲ ಅಮೃತವಳ್ಳಿ ಗಿಡಗಳು. ಒಂದ್ಸಲ ಬೀಜ ಆಗಿತ್ತು, ತೆಗ್ದು ಹಾಕಿದ್ದೆ, ಎಲ್ಲ ಗಿಡ ಹುಟ್ಕೊಂಡಿದೆ. ಇದು ಸಿಂಗೋನಿಯಮಲ್ಲೇ ಡ್ರಾಫ್ಟ್ ವೆರೈಟಿ. ಅದು ಪೈಪಲ್ಲೇ ಹಾಕಿದ್ದೀನಿ ನಾನು. ಕೆಳಗಡೆ ಒಂದು ಲೀಟ್ರ್ ಪೇಂಟ್ ಬಾಕ್ಸ್ದು ಕ್ಯಾಪ್ ಇತ್ತಲ್ವ, ಅದನ್ನು ಕೆಳಗಡೆ ಮಾಡಿ ಅದು ಬಾಕ್ಸು. ಇದು ಫೆವಿಕಾಲ್ ಡಬ್ಬ ಇದು. ಇದು ನೋಡಿ, ಫುಲ್ಲು ಈ ಬಕೆಟ್ ಫುಲ್ಲು ಕವರ್ ಆಗಿಬಿಟ್ಟಿದೆ. ಇದು ಬರೀ ಒಂದು ಕವರಲ್ಲಿ ಹಾಕಿದ್ದೀನಿ. ಇದು ಒಂದು ಕವರ್ ಇಟ್ಟಿದ್ದೀನಿ, ಕವರ್ ಒಳಗಡೆ ಇರೋದಷ್ಟೇ ಇದು. ಇದು ನೋಡಿ ಎಕ್ಸೋದಿದು ಎಷ್ಟು ಚೆನ್ನಾಗಿ ಬಂದಿದೆ. ಸಾಲ್ಟ್ ಪೌಡ್ರದು, ಇದೆಲ್ಲ ಆಯಿಲ್ದು. ಇದು ಕೆಂಪು ಕಾಕಡ ಅಂತ, ತುಂಬ ಹೂ ಬಿಡುತ್ತೆ ಇದು. ರೋಸ್ ಪ್ಲಾಂಟ್, ಮರಗದ ಗಿಡ. ಇದು ಮಂಗಳ ಬಳ್ಳಿ ಅಂತ ಕರೀತಾರೆ ಇದನ್ನು. ಮೂಳೆ ಜಾಯಿಂಟ್ ಆಗೋದಕ್ಕೆಲ್ಲ ಇದ್ರಲ್ಲಿ ಚಟ್ನಿ ಮಾಡಿ ತಿಂದರೆ ತುಂಬ ಒಳ್ಳೆಯದು ಅಂತ. ಇದೆಲ್ಲ ಏನಾದ್ರು ತಿಂಡಿ ತಂದಿರೋ ಬಾಕ್ಸ್ಗಳು ಇದು.
ಇದು ಶಂಖಪುಷ್ಪ ಗಿಡ ಇದೆ, ವೈಟು ಬ್ಲೂ ಇದೆ. ಇದೆಲ್ಲ ಇದೆಲ್ಲ ಹೊಸದು ಕಟಿಂಗ್ಸ್ ಹಾಕಿರೋದು, ಕವರಲ್ಲಿ ಚಿಪ್ಪಲ್ಲಿ ಎಲ್ಲ ಹಾಕಿಟ್ಟಿದ್ದೀನಿ. ರೈನ್ ಲಿಲ್ಲಿ, ಇದು ರೆಡ್ ಕಲರ್, ತುಂಬ ದೊಡ್ಡದಾಗಿ ಬಿಡುತ್ತೆ. ನಂದು ಬಟ್ಲು ಗಿಡ, ಇನ್ನೊಂದು ದಾಸವಾಳ ಇದೆ, ಹೋಗಿದೆ. ಇದೊಂದು ದಾಸವಾಳ ಕಲರು ಇಲ್ಲಿದೆ. ಇದು ರೋಸ್ ಪ್ಲ್ಯಾಂಟ್. ಇದು ವೈಟು ಮತ್ತು ಪರ್ಪಲ್ ಎರಡು ಇದೆ. ಪರ್ಪಲ್ ಕಲರ್ ಇದು ಹೋಗಿದೆ ಆಗಲೇ ಅದು. ದೊಡ್ಡ ಪತ್ರೆ ಗಿಡ ಇಲ್ಲಿ ತೋರಿಸ್ತೀನಿ. ಇದು ಬರೀ ಆಯಿಲ್ ಕವರಲ್ಲಿ ಇರೋದು ನೋಡಿ. ದೊಡ್ಡ ಪತ್ರೆ ಪ್ಲ್ಯಾಂಟು ತುಂಬ ದೊಡ್ಡದಾಗಿದೆ, ಇಲ್ಲಿವರೆಗೂ ಕೆಳಗಡೆವರೆಗೂ ಎಷ್ಟು ದೊಡ್ಡದಾಗಿದೆ ನೋಡಿ. ದಾಳಿಂಬೆ ಗಿಡ, ಇದ್ರ ಜೊತೆಗೆ ಯೆಲ್ಲೋ ಕಲರ್ ಒಂದು ದಾಸವಾಳ ಗಿಡನೂ ಇದೆ. ಇದು ರೆಡ್ ಕಲರು, ಇದೆಲ್ಲ ಕಟಿಂಗ್ಸಿಂದನೇ ಹಾಕಿರೋದು. ಇದು ಮೆಣಸಿನ್ಕಾಯಿ ದಾಸವಾಳ ಅಂತಾರಲ್ಲ ಆ ಥರದ್ದು. ರೈನ್ ಲಿಲ್ಲಿ, ಇದು ಕಟಿಂಗ್ಸ್ ಹಾಕಿಟ್ಟಿದ್ದೀನಿ ದಾಸವಾಳದೇ. ಇದೊಂಥರ ಶಂಕುದೂವು, ಅಮೃತ ಬಳ್ಳಿ ನೋಡಿ ಕವರಲ್ಲಿ ಹಾಕಿದ್ದೀನಿ, ಅದು ಯಾವ ಥರ ಹೋಗಿದೆ ಅಂತ. ಬಚ್ಚಲೆ ಸೊಪ್ಪಿನ ಬೀಜ ಎಲ್ಲ ಹಾಕ್ಬಿಟ್ಟಿದೆ ಗಿಡದ್ದದು, ನಾನೇ ಕಟ್ಟಿದ್ದೀನಿ. ದೊಡ್ಡ ಪತ್ರ. ಇದು ಕೋಲಿಯಸ್ ಪ್ಲ್ಯಾಂಟು, ಸ್ನೇಕ್ ಪ್ಲ್ಯಾಂಟು. ಇದು ಎಲೆ ಕಟ್ ಮಾಡಿ ಹಾಕಿದ್ದೆ, ಬಕೆಟ್ ಒಡೆದು ಅದ್ರ ಈಚೆಗೆ ಬಂದಿದೆ ಗಿಡ. ಬ್ರಹ್ಮಕಮಲ, ಜಾಗ ಕಡಿಮೆ ಇರೋದ್ರಿಂದ ಒಂದು ಪಾಟ್ ಒಳಗಡೆನೆ ಸುಮಾರನ್ನೆಲ್ಲ ಅರೇಂಜ್ ಮಾಡ್ಕೊಂಡಿರ್ತೀನಿ. ಇದು ಅಮೃತ ಬಳ್ಳಿ ಗಿಡ, ಬೀಜ ಆಗಿತ್ತು ಒಂದ್ಸಲ. ಆ ಬೀಜದಿಂದ ಗಿಡಗಳು ಬರುತ್ತೆ. ಹಾಕಿ ಬೀಜ ಹಾಕಿದ್ರೆ ಸಾಕು, ಅಥವಾ ಕಟಿಂಗ್ಸ್ ಹಾಕಿದ್ರೂ ಬರುತ್ತೆ. ನನ್ನ ಹತ್ರ ಇರೋ ಕ್ಯಾಕ್ಟಸ್ ಇದೆಯಲ್ಲ, ಅದು ಮದರ್ ಪ್ಲ್ಯಾಂಟ್ ಇದು. ಇದು ಮನಿ ಪ್ಲಾಂಟ್. ಇಲ್ಲೊಂದು ಆರೆಂಜ್ ಕಲರ್ ದಾಸವಾಳ, ಇದು ರೆಡ್ ಕಲರ್, ತುಂಬ ದಪ್ಪ ಬರುತ್ತೆ, ಚೆನ್ನಾಗಿರುತ್ತೆ. ಎರಡು ಮೂರು ದಿನ ಆದರೂ ಹಾಳಾಗಲ್ಲ. ಎಲ್ಲ ಗಾರ್ಡನ್ ವೇಸ್ಟ್ ಕಾಂಪೋಸ್ಟ್ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಗಾರ್ಡನ್ದು ವ್ಯೂ ತೋರಿಸ್ತೀನಿ ಒಂದ್ಸಲ. ಬರೀ ಟ್ವೆಂಟಿ ತರ್ಟಿ ಇರೋದು ಇದು, ಜಾಗ ಇಲ್ಲ, ಇರೋದ್ರಲ್ಲಿ ಈ ಥರ ಅರೇಂಜ್ ಮಾಡ್ಕೊಂಡು. ಇದೆಲ್ಲ ಕಾರ್ ಟೈರ್ದು, ಅದನ್ನು ಸ್ಟ್ಯಾಂಡ್ ಥರ ಯೂಸ್ ಮಾಡಿದ್ದೀನಿ. ಎಕ್ಸಾರ ಬರೀ ಒಂದೇ ಒಂದು ಗಿಡದಲ್ಲಿ ಆರು ಏಳು ಗಿಡ ರೆಡಿ ಮಾಡಿದ್ದೀನಿ. ಯೆಲ್ಲೋ ಕಲರ್ ಹೂವು ಬಿಡುತ್ತಿದೆ, ಸುಮ್ಮನೆ ಶೋಗೆ ಆ ಥರ ಹಾಕಿದ್ದೀನಿ. ಅದ್ರ ಜೊತೆ ಮನಿ ಪ್ಲ್ಯಾಂಟು ಸಹ ಇದೆ.
ಶೋಭಾ ಮೇಡಮ್ ಅವರ ಗಾರ್ಡನ್ ನೋಡ್ಕೊಂಡು ಬಂದ್ರಲ್ವಾ, ನಿಮಗೂ ಕೂಡ ತುಂಬ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಗಾರ್ಡನ್ ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.